ಈ ಆಟ ಬಂದ್ಬಿಟ್ಟು ಐದು ಐದು ಬಾಕ್ಸ್ಗಳಿರುತ್ತೆ. ಈ ಕಡೆಯಿಂದ ಐದು, ಈ ಕಡೆಯಿಂದ ಐದು, ಒಟ್ಟು ಇಪ್ಪತ್ತೈದು ಬಾಕ್ಸ್ಗಳಿರುತ್ತೆ. ಇಪ್ಪತ್ತೈದು ಬಾಕ್ಸಲ್ಲಿ ಇದು ಏನಿದೆ, ಈ ಹಸ್ರಲ್ಲಿ ಈ ಹಸ್ರಾಗಿರೋ ಒಂದು ಈ ಮುಚ್ಚಳಕ ಬಂದ್ಬಿಟ್ಟು ಈ ಗುರಿ, ಈ ಗೋಲ್ ಅಂತ ಇದೆಯಲ್ಲ, ಇಲ್ಲಿಗೆ ತಲುಪಬೇಕು. ಇದು ಹೇಗೆ ಬರಬೇಕು ಅಂದರೆ, ನೀವು ಹೇಗಾರ ತೊಗೊಂಬನ್ನಿ ಬರಬೇಕು, ಹೇಗಾರ ತೊಗೊಂಬನ್ನಿ ಅದನ್ನು ಇಲ್ಲಿಗೆ ತಲುಪಬೇಕು. ಅದನ್ನು ಒಂದು ಬಾಕ್ಸ್ ಮಾತ್ರ ಖಾಲಿ ಇರುತ್ತೆ. ಇಪ್ಪತ್ತೈದು ಬಾಕ್ಸ್ಗಳಲ್ಲಿ ಯಾವ್ದಾರ ಒಂದು ಬಾಕ್ಸ್ ಮಾತ್ರ ಖಾಲಿ ಖಾಲಿ ಬಿಟ್ಟಿರಬೇಕು. ಇನ್ನು ಎಲ್ಲ ಜಾಗದಲ್ಲೂ ಕಲ್ಲನ್ನು ಇಟ್ಟಿರಬೇಕು. ಇದು ಟೈಮ್ ಹಿಡ್ಕೊಂಡು ಆಡ್ಬೋದು. ಈಗ ಬಂದ್ಬಿಟ್ಟು ಎಷ್ಟು ನಾವು ಸೆಕೆಂಡ್ಸಲ್ಲಿ ಈ ಆಟನ ಮುಗಿಸ್ತೀವಿ ಅನ್ನೋದು ಇದೇ ಒಂದು ಆಟ. ನೋಡೋಣ ಇದನ್ನು ಹೇಗೆ ಆಡೋದು ಅಂತ. ಮಗಳೇ ಆಡ್ತೀಯಾ? Ready, one two three. Yes, ಗುರಿ ತಲುಪ್ತು. ಹತ್ತು ಸೆಕೆಂಡಲ್ಲಿ ಹತ್ತು ಪಾಯಿಂಟ್ ಹತ್ತೊಂಬತ್ತು.